ನಮಸ್ಕಾರ ಸ್ನೇಹಿತರೆ, ಹಬ್ಬಕ್ಕೆ ಮನೇಲೆ ಹೂ ಬತ್ತಿ ಮತ್ತು ಗೆಜ್ಜೆ ಬತ್ತಿ ಎಲ್ಲ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಕಮ್ಮಿ ಖರ್ಚಲ್ಲೇ ಮಾಡ್ಕೋಬೋದು. ಕಾಟನು, ಹಾಲು, ಕುಂಕುಮ ಇಷ್ಟಿದ್ರೆ ಸಾಕು, ನಾವು ತುಂಬ ಸುಲಭವಾಗಿ ಹೂ ಬತ್ತಿ ಮತ್ತು ಗೆಜ್ಜೆ ಬತ್ತಿ, ತುಪ್ಪದ ಬತ್ತಿ ಈ ಮೂರನ್ನು ಸುಲಭವಾಗಿ ಮಾಡ್ಕೋಬೋದು. ನಾನು ನಾಲ್ಕು ವಿಧಾನದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಹೂ ಬತ್ತಿ ಮಾಡೋದು, ಗೆಜ್ಜೆ ಬತ್ತಿ ಮಾಡೋದು, ಅಂಗಡೀಲಿ ಯಾವ ಥರ ಮಾಡ್ತಾರೆ ಅದನ್ನೆಲ್ಲ ಕೂಡ ನಾನು ತೋರಿಸಿದ್ದೀನಿ. ಈ ಥರ ಕಾಟನ್ ತಗೋಬೇಕು ನಾವು. ಗಂಧದ ಅಂಗಡಿಯಲ್ಲಿ ಕೇಳಿದ್ರು ಸಿಗುತ್ತೆ ಈ ಥರ ಕಾಟನು. ಇದು ಗ ಸ್ವಲ್ಪ ದಪ್ಪ ಐತೆ, ಅದಕ್ಕೆ ಇದರಲ್ಲಿ ಎರಡು ಭಾಗ ಮಾಡ್ಕೊತೀನಿ ನೋಡಿ. ಈ ರೀತಿ ಎರಡು ಭಾಗ ಮಾಡಿಕೊಂಡ್ರೆ ಸಾಕಾಗುತ್ತೆ ನಮಗೆ. ನಿಮಗೆ ಜಾಸ್ತಿ ದಪ್ಪ ಬೇಕು ಅಂದರೂ ಕೂಡ ಹಾಕೋಬೋದು. ನಾನು ಇಲ್ಲಿ ಜಾಸ್ತಿ ದಪ್ಪ ಅಷ್ಟು ದಪ್ಪ ಮಾಡಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ಇದರಲ್ಲಿ ಎರಡು ಭಾಗ ಮಾಡಿಕೊಂಡು ಈ ಥರ ಜುಂಗೆಲ್ಲ ಇಲ್ದಿರೋ ಥರ ಈ ಥರ ಸ್ವಲ್ಪ ನೈಸ್ ಮಾಡ್ಕೊತೀನಿ. ಎರಡು ಕೈ ಸಹಾಯದಿಂದ ಈ ರೀತಿ ನೈಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ಈ ಥರ ಲೆಫ್ಟ್ ಹ್ಯಾಂಡಲ್ಲಿ ಹಿಡ್ಕೊಂಡು ಮತ್ತು ರೈಟ್ ಹ್ಯಾಂಡಲ್ಲಿ ಸ್ವಲ್ಪ ಎರಡು ಥರ ಮಾಡ್ಕೋಬೇಕಾಗುತ್ತೆ ನೋಡಿ. ಈ ಥರ ಚೂಪಿಗೆ ಮಾಡಿಕೊಂಡು ಸ್ವಲ್ಪ ಹಾಲು ಹಚ್ಕೊಂಡು ಈ ರೀತಿ ಚೂಪಾಗಿ ಮಾಡಿಕೊಂಡು ನಾವು ಗೆಜ್ಜೆ ಬತ್ತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ತುಂಬ ಸುಲಭವಾಗಿ ನಾವು ಮಾಡ್ಕೋಬೋದು. ಈ ಥರ ಗೆಜ್ಜೆ ಬತ್ತಿ ಮಾಡಿ ಹಾಕೋದ್ರಿಂದ ದೇವ್ರ ಫೋಟೋಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಒಂದು ಎಡಗೈಲಿ ನಾನು ಸ್ವಲ್ಪ ಕಾಟನ್ ಹಿಡ್ಕೊಂಡಿದ್ದೀನಿ, ಬಲಗೈಲಿ ಸ್ವಲ್ಪ ಪ್ರೆಸ್ ಮಾಡಿ ಎಳ್ಕೊಂಡು ಈ ರೀತಿ ಸ್ವಲ್ಪ ಎಳ್ಕೊಂಡು ಹಾಲು ಕೂಡ ಹಚ್ಕೊಂಡು ಈ ರೀತಿ ಪ್ರೆಸ್ ಮಾಡೋದು ಸಾಕು. ನಾವು ಗೆಜ್ಜೆ ಬತ್ತಿ ಆರಾಮಾಗಿ ತುಂಬ ಸುಲಭವಾಗಿ ಮಾಡ್ಕೋಬೋದು. ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ನೋಡಿ. ಈ ರೀತಿ ಈ ರೀತಿ ಎಳ್ಕೊಂಡು ಹೋದರೆ ಸಾಕು, ತುಂಬ ಸುಲಭವಾಗಿ ಮಾಡ್ಕೊಂಡು ಹೋಗ್ಬೋದು. ಎಲ್ಲನೂ ಇದೇ ತಿರಿ ಎಲ್ಲನೂ ಅಷ್ಟೇ ಇದೇ ಥರ ಮಾಡಿಟ್ಕೊತಾ ಇದ್ದೀನಿ. ತುಂಬ ಸುಲಭ, ಕಷ್ಟನೇ ಇಲ್ಲ. ತುಂಬ ಸುಲಭವಾಗಿ ನಮಗೆ ಕಾಟನ್ ಒಂದಿದ್ರೆ ಸಾಕು, ಗೆಜ್ಜೆ ಬತ್ತಿ ನಾವು ಮಾಡ್ಕೋಬೋದು. ಅದರಲ್ಲಿ ಇರೋಂಥ ಬೀಜ ಎಲ್ಲ ತೆಗ್ದು ನೀವು ಗಂಧದ ಅಂಗಡಿ ತಗೊಂಡಿಲ್ಲ ಅಂತಂದರೆ ನೀವು ಬೆಳೆ ಅಕಸ್ಮಾತ್ ನಿಮ್ಮ ಮನೇಲಿ ಗಿಡ ಇದ್ದು ಬೆಳೆದ್ರು ಅದರಲ್ಲಿರೋಂಥ ಬೀಜ ಎಲ್ಲ ತೆಗ್ದು ಮಾಡಿದ್ರೆ ತುಂಬಾ ಒಳ್ಳೆಯದು ನೋಡಿ. ಈ ರೀತಿ ಎಲ್ಲ ಮಾಡ್ಕೊತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಒಂದು ಕಾಲು ಅವರ್ ಕುತ್ಕೊಂಡ್ರೆ ಎಷ್ಟೋ ನಾವು ಗೆಜ್ಜೆ ಬತ್ತಿ ಹೂ ಬತ್ತಿ ನಾವು ರೆಡಿ ಮಾಡ್ಕೋಬೋದು. ಅಷ್ಟು ಬೇಗ ಬೇಗ ಮಾಡ್ಕೋಬೋದು ನೋಡಿ. ಈ ರೀತಿ ಎಲ್ಲ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ಮಾಡಿಟ್ಕೊತಾ ಇದ್ದೀನಿ. ಬೇಗ ಬೇಗನೆ ಮಾಡ್ಕೋಬೋದು, ತುಂಬ ಕಷ್ಟ ಏನಾಗಲ್ಲ, ಸುಲಭವಾಗಿ ಮಾಡ್ಕೋಬೋದು. ಕೈಯಾರ ಮಾಡಿ ಹಾಕಿರೋ ದೇವ್ರಿಗೆ ತುಂಬಾ ಖುಷಿಯಾಗುತ್ತೆ, ನಮಗೂ ಕೂಡ ನೆಮ್ಮದಿ ಸಿಗುತ್ತೆ ನೋಡಿ. ಇದಷ್ಟು ಮಾಡಿ ಈ ಥರ ಇಟ್ಕೊಂಡಿದ್ದೀನಿ ನೋಡಿ, ಕಾಣಿಸ್ತಾ ಇರ್ಬೋದು. ಈ ಥರ ಇಟ್ಕೊತೀನಿ. ಒಂದು ದೇವ್ರಿಗೆ ಇಷ್ಟಿಷ್ಟು ಅಂತ ಗೆಜ್ಜೆ ಬತ್ತಿ ಇರುತ್ತೆ ನೋಡಿ. ಅಂಗಡೀಲಿ ಸಿಗೋ ಥರ ಗದ್ ಗೆಜ್ಜೆ ಬತ್ತಿನ ನಾನು ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಸ್ವಲ್ಪ ನಾನು ಫಸ್ಟೇ ತೋರಿಸಿದ್ನಲ್ಲ, ಆ ಥರ ಸ್ವಲ್ಪ ಸಣ್ಣದಾಗಿ ಸ್ವಲ್ಪ ಇದನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಕಾಟನ ರೆಡಿ ಮಾಡಿಕೊಂಡು ಈ ಥರ ಕುಂಕುಮ ಹಚ್ಕೋಗ್ಬೇಕಷ್ಟೇ. ಇದನ್ನು ಏನು ಎಳ್ದು ನಾವು ಫಸ್ಟ್ ಮಾಡಿದ್ನಲ್ಲ ಆ ರೀತಿ ಮಾಡೋದಿರಲ್ಲ. ಸ್ವಲ್ಪ ಇದನ್ನು ಬತ್ತಿ ಸಣ್ಣ ಮಾಡಿ ಈ ರೀತಿ ಕುಂಕುಮ ಹಚ್ಕೊಂಡು ಹೋದರೆ ಸೇಮ್ ಅಂಗಡೀಲಿ ಸಿಗುತ್ತಲ್ಲ, ಸೇಮ್ ಅದೇ ರೀತಿ ಸಿಗುತ್ತೆ ನೋಡಿ. ಈ ರೀತಿ ಉದ್ದ ಮಾಡಿಕೊಂಡು ಈ ರೀತಿ ಹಲ್ಲಿಯಲ್ಲಿ ಕುಂಕುಮ ಹಚ್ಕೊಂಡು ಫಾಸ್ಟಾಗಿ ಮಾಡ್ಕೋಬೋದು. ಇದನ್ನೇನು ಒಂದು ಹತ್ತು ಐದು ಹತ್ತು ನಿಮಿಷದಲ್ಲಿ ಎಷ್ಟೋ ರೆಡಿ ಮಾಡ್ಕೊಬೋದು ನಾವು. ನಾವು ಹತ್ತು ರೂಪಾಯಿ ಕೊಟ್ಟು ತಗೊತೀವಿ ಪಾಕೆಟು, ಆ ಥರದ್ದು ಎಷ್ಟೋ ರೆಡಿ ಮಾಡಿ ಇಟ್ಕೊಬೋದು ನಾವು ಮನೇಲಿ. ಒಂದು ಹತ್ತು ಹದಿನೈದು ನಿಮಿಷ ಫ್ರೀ ಮಾಡಿ ಕೂತ್ಕೊಂಡ್ರೆ ನೋಡಿ ಅಂಗಡೀಲಿ ಮಾಡೋ ಥರ ನಾನು ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಮಾಡಿದ್ನಲ್ಲ ಅದಕ್ಕೂ ಅಷ್ಟೇ ಕುಂಕುಮ ಹಚ್ಕೊತಾ ಇದ್ದೀನಿ. ಇದಕ್ಕೆ ಕುಂಕುಮ ಹಚ್ಚೋದು ತುಂಬ ಸುಲಭವಾಗಿರುತ್ತೆ. ನೋಡಿ ಎರಡು ಥರ ನಾನು ಮಾಡಿ ತೋರಿಸಿದ್ದೀನಿ. ನೋಡಿ ಈ ಥರ ನಾನು ಮಾಡಿರೋದು ಈ ಥರ ಹಾಕಿದ್ರೆ ಈ ಥರ ಕಾಣಿಸುತ್ತೆ. ನಾನು ಈ ಥರ ಮಾಡಿದ್ದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಗಡೀಲಿ ಮಾಡೋದಕ್ಕಿಂತ ಇದು ಮಾಡಿ ಹಾಕಿದ್ರೆ ತುಂಬ ಲುಕ್ಕಾಗಿ ಕಾಣಿಸುತ್ತೆ ಫೋಟೋಗೆ. ನೋಡಿ ಇದಕ್ಕೆಲ್ಲ ಕುಂಕುಮ ಹಚ್ಕೊತಾ ಇದ್ದೀನಿ. ಬೇಗ ಬೇಗನೆ ಆಗುತ್ತೆ. ಕುಂಕುಮ ಹಚ್ಚೋದೇನು ಸ್ವಲ್ಪ ಕಷ್ಟನೇ ಆಗಲ್ಲ. ಸ್ವಲ್ಪ ಹಾಲು ಹಚ್ಕೊಂಡು ಸ್ವಲ್ಪ ಕುಂಕುಮ ಕೈಗೆ ಹಚ್ಕೊಂಡು ಹಚ್ಕೋಬೋದು, ಇಲ್ಲಾಂದರೆ ಕುಂಕುಮ ಕೂಡ ಹಾಲಲ್ಲಿ ಕಲಸ್ಕೊಂಡು ಕೂಡ ಹಚ್ಕೋಬೋದು. ನಾನಿಲ್ಲಿ ಕುಂಕುಮ ವೇಸ್ಟ್ ಆಗುತ್ತೆ, ಸ್ವಲ್ಪನೇ ಸಾಕಾಗುತ್ತೆ ಕುಂಕುಮ, ಒಂದಿಷ್ಟಾದ್ರೆ ಸಾಕು. ಅದಕ್ಕೆ ಕೈಯಲ್ಲೇ ಹಚ್ಕೊತಾ ಇದ್ದೀನಿ ಹಾಲು ಹಚ್ಕೊಂಡು. ನೋಡಿ ಎರಡು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಯಾವುದು ಚೆನ್ನಾಗಿ ಕಾಣಿಸುತ್ತೆ, ನಿಮಗೆ ಯಾವುದು ಇಷ್ಟ ಆಗುತ್ತೆ ಆದರೆ ಅದನ್ನು ಮಾಡಿ ನೀವು ದೇವ್ರ ಫೋಟೋಗೆ ಹಾಕೋಬೋದು. ಎರಡು ಥರ ನಾನು ಮಾಡಿ ತೋರಿಸಿದ್ದೀನಿ. ನನಗಂತೂ ಈ ಥರನೇ ಇಷ್ಟ ಆಗುತ್ತೆ. ನಾನು ಫಸ್ಟು ಮಾಡಿದ್ನಲ್ಲ ಈ ಥರ ಎಳದಿ, ಅದು ಮಾಡೋ ಈ ಥರದ್ದೇ ನನಗೆ ತುಂಬ ಇಷ್ಟ. ಯಾವಾಗೂ ನಾನು ಇದೇ ಥರ ಮಾಡ್ಕೊಳ್ಳೋದು. ಅದಕ್ಕಿಂತ ಇದು ಫೋಟೋಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಶಿವಾಗೂ ನಾವು ಗೆಜ್ಜೆ ಬತ್ತಿ ಮಾ ಶಿವರಾತ್ರಿ ಆಗಿರೋದ್ರಿಂದ ಗೆಜ್ಜೆ ಬತ್ತಿ ಮಾಡ್ತಾಯಿದ್ದೀನಿ ಶಿವಾಗುವೆ. ಶಿವಲಿಂಗಕ್ಕೆ ಹಾಕೋದಕ್ಕೆ ನೂರ ಎಂಟು ಗೆಜ್ಜೆ ಬತ್ತಿ ಮಾಡ್ಕೋಬೇಕಾಗುತ್ತೆ. ನಿಮಗೆ ಟೈಮ್ ಇದ್ದರೆ ನೂರ ಎಂಟು ಗೆಜ್ಜೆ ಬತ್ತಿ ಮಾಡಿ. ಈ ಥರ ಬಿಳಿ ಗಂಧ ಕಲಿಸ್ಕೊಂಡು ನಾನು ಹಚ್ಕೊಂಡಿದ್ದೀನಿ ಶಿವನಿಗೆ. ನೋಡಿ ಇವಾಗ ಇದನ್ನು ತೋರಿಸ್ತಾ ಇದ್ದೀನಿ ನಿಮಗೆ ಹೂಬತ್ತಿ ಮಾಡೋದು. ಹೂಬತ್ತಿ ಮಾಡೋದು ಅಷ್ಟೇ ತುಂಬ ಸುಲಭ. ಆ ಕಡೆ ಎಡ್ಜು ಈ ಕಡೆ ಎಡ್ಜು ಸ್ವಲ್ಪ ಹಾಲಲ್ಲಿ ಶಾರ್ಪ್ ಮಾಡಿಕೊಂಡು ಎರಡು ಸೆಂಟ್ರಿಗೆ ಇಟ್ಕೊಂಡು ಸ್ವಲ್ಪ ಒಂದು ಡ್ರಾಪ್, ಒಂದು ಡ್ರಾಪ್ಗಿಂತ ಕಮ್ಮಿ ಸ್ವಲ್ಪ ಸ್ವಲ್ಪ ಕೈ ತ್ಯಾವಾದರೆ ಸಾಕು. ಅಷ್ಟನ್ನು ಹಾಲು ಹಚ್ಕೊಂಡು ಸ್ವಲ್ಪ ಪ್ರೆಸ್ ಮಾಡಿ ತಿರುಗಿಸ್ಬೇಕಷ್ಟೆ. ನೋಡಿ ಈ ರೀತಿ ಪ್ರೆಸ್ ಮಾಡಿ ತಿರುಗಿಸಿದ್ರೆ ನಮಗೆ ಹೂ ಬತ್ತಿ ಕೂಡ ರೆಡಿ ಆಗುತ್ತೆ. ಇದಂತೂ ತುಂಬಾ ಸುಲಭ, ಗೆಜ್ಜೆ ಬತ್ತಿಗಿಂತ ತುಂಬ ಸುಲಭವಾಗಿ ಮಾಡ್ಕೋಬೋದು ಮನೇಲೇ. ಮನೇಲೇ ಎಷ್ಟೋ ನಾವು ಮಾಡಿಟ್ಕೋಬೋದು. ನಾನು ಯಾವಾಗೂ ಇದೇ ರೀತಿ ಮಾಡಿಟ್ಕೊತೀನಿ ನೋಡಿ. ಇಷ್ಟು ಚೆನ್ನಾಗಿ ಮಾಡ್ಕೋಬೋದು, ಎಷ್ಟು ಬೇಗ ಬೇಗ ಮಾಡ್ಕೋಬೋದು ಗೊತ್ತಾ? ನೀವೇ ಒಂದು ಸಲ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಬೇಗ ಮಾಡ್ಕೋಬೋದು ಅಂತ. ಈ ವಿಧಾನದಲ್ಲಿ ಮಾಡಿದ್ರೆ ಇನ್ನೂ ಸ್ವಲ್ಪ ಸಣ್ಣದಾಗಿ ಸಿಗುತ್ತಲ್ಲ, ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಅದರಲ್ಲಿ ಎರಡು ಭಾಗ ಮಾಡಿಕೊಂಡು ಈ ಸೇಮ್ ಆ ಕಡೆ ಎಡ್ಜು ಈ ಕಡೆ ಎಡ್ಜು ಸ್ವಲ್ಪ ಶಾರ್ಪ್ ಮಾಡಿ ಸೆಂಟ್ರ್ ಸ್ವಲ್ಪ ಒಂದು ಡ್ರಾಪ್ಗಿಂತ ಕೈ ತ್ಯಾವ ಮಾಡಿಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು. ನಾವು ನೀರು ಸಾರಿ ಸಾರಿ ನೀರಲ್ಲ, ಸ್ವಲ್ಪ ಹಾಲು ಸ್ವಲ್ಪ ಹಾಲು ತ್ಯಾವ ಮಾಡಿಕೊಂಡು ಸ್ವಲ್ಪ ಟೈಟಾಗಿ ಪ್ರೆಸ್ ಮಾಡಿದ್ರೆ ಸಾಕು. ನೋಡಿ ಈ ರೀತಿ ನಮಗೆ ಹೂ ಬತ್ತಿ ಕೂಡ ರೆಡಿ ಆಗುತ್ತೆ. ನಿಂಬೆಹಣ್ಣು ದೀಪಕ್ಕೆಲ್ಲ ಇಟ್ಕೊಂಡು ಅಂಟಿಸ್ತೀವಲ್ಲ ಅದು, ಮತ್ತು ಆರತಿ ಮಾಡೋ ಬತ್ತಿ ಯಾವ್ದಾದ್ರು ಕೂಡ ಅಂಟ್ಕೋಬೋದು. ಇದನ್ನು ಸಾಮಾನ್ಯವಾಗಿ ಹೂ ಬತ್ತಿನೇ ಅಂತ ಅನ್ನೋದು. ನೋಡಿ ಎರಡೂ ಥರ ಮಾಡಿ ತೋರಿಸಿದ್ದೀನಿ. ಮತ್ತು ಇನ್ನು ದಪ್ಪದು ಕೂಡ ಮಾಡ್ಕೋಬೋದು. ಅಷ್ಟು ದಪ್ಪದು ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ನಾನು ಮೀಡಿಯಮ್ಮು ಮತ್ತು ತುಂಬ ಚಿಕ್ಕದು. ಯಾವಾಗೂ ನಾವು ಬತ್ತಿನ ಎರಡೇ ಅಂಟಿಸ್ಬೇಕಾಗುತ್ತೆ. ಅದಕ್ಕೆ ಯಾವಾಗೂ ನಾವು ಸ್ವಲ್ಪ ಚಿಕ್ಕ ಹೂ ಬತ್ತಿನ ಆಗಲಿ ಯಾವುದೇ ಬತ್ತಿ ಸ್ವಲ್ಪ ಚಿಕ್ಕದಾಗಿ ಮಾಡಿಕೊಂಡು ಅಂಟಿಸಿದ್ರೆ ಚೆನ್ನಾಗಿರುತ್ತೆ. ನಾನು ಎಲ್ಲ ಸ್ವಲ್ಪ ಮೀಡಿಯಮಾಗಿ, ಅಷ್ಟು ಚಿಕ್ಕದಾಗಿ ಮಾಡ್ಕೊಳ್ಳಲ್ಲ, ಮೀಡಿಯಮಾಗಿ ಮಾಡಿಕೊಂಡು ನಾನು ಎರಡೆರಡು ಬತ್ತಿನ ಇಟ್ಟು ಅಂಟಿಸ್ತೀನಿ. ಇದನ್ನು ತುಪ್ಪದಲ್ಲಿ ಕೂಡ ನೆನೆಸ್ಕೋಬೇಕಾಗುತ್ತೆ. ಇದು ತುಪ್ಪದಲ್ಲಿ ನೆನೆಸ್ಕೊಂಡ್ರೆ ನಮಗೆ ಯಾವಾಗ ಬೇಕು ಆವಾಗ ಆರತಿ ಕೂಡ ಮಾಡ್ಕೋಬೋದು. ನೋಡಿ, ಇನ್ನೊಂದು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಪ್ರೆಸ್ ಮಾಡಿಕೊಂಡು ನೋಡಿ, ದಪ್ಪದ್ದು ಈ ಬ ಇದು ತುಂಬ ದಪ್ಪದ್ದು, ಆದರೆ ಒಂದು ಸ್ವಲ್ಪ ಡ್ರಾಪ್ ನೀರು ಹಾಲು ಹಾಕ್ಕೊಂಡು ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಸಾಕು. ನನ್ನ ಬಾಯಲ್ಲಿ ನೀರು ಅಂತಲೇ ಬರುತ್ತೆ, ಹಾಲಂತ ಬರ್ತಾನೆ ಇಲ್ಲ, ನೀರು ನೀರು ಅಂತಲೇ ಬರ್ತೈತೆ ನೋಡಿ. ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಸಾಕು ನೋಡಿ, ಇಷ್ಟೇ, ತುಂಬ ಸುಲಭ. ನೀವು ಕೂಡ ಈ ವಿಡಿಯೋ ನೋಡಿದ ತಕ್ಷಣವೇ ಶಿವರಾತ್ರಿಗಾಗಲಿ ಯುಗಾದಿಗಾಗಲಿ ಯಾವುದೇ ಹಬ್ಬಗಳು ಸ್ಟಾರ್ಟ್ ಆಯಿತು, ಇನ್ನು ಇದೇ ಥರ ನೀವು ಮನೇಲೇ ಮಾಡ್ಕೊಳ್ಳಿ. ನೋಡಿ, ಈ ಮೂರು ಥರ ಬತ್ತಿ ಕೂಡ ಮಾಡಿ ತೋರಿಸಿದ್ದೀನಿ. ನಾನು ಎಲ್ಲನೂ ಇದೇ ಥರ ಮಾಡಿಟ್ಕೊತೀನಿ. ಹೂ ಬತ್ತಿ ಆಗಲಿ, ಗೆಜ್ಜೆ ಬತ್ತಿ ಆಗಲಿ, ಇಲ್ಲ ದೇವ್ರಿಗೆ ಹಾಕ್ತೀವಲ್ಲ ಆ ಬತ್ತಿ ಆಗಲಿ, ನಾನು ಇದೇ ಥರ ಮನೇಲೇ ಮಾಡಿಟ್ಕೊಂಡು ಸ್ವಲ್ಪ ಹಾಲು ಹಾಕಿರೋದ್ರಿಂದ ಸ್ವಲ್ಪ ತೇವಾಂಶ ಇರುತ್ತೆ. ಅದಕ್ಕೆ ಬಿಸಿಲಲ್ಲಿ ಒಂದು ಅರ್ಧ ಗಂಟೆ, ಇವಾಗೇನು ಬಿಸಿಲು ತುಂಬಾ ಜಾಸ್ತಿ ಐತೆ, ಬೇಸಿಗೆ ಆಗಿರೋದ್ರಿಂದ ಬಿಸಿಲು ತುಂಬಾ ಐತೆ, ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ಇಟ್ಕೊಂಡ್ರೆ ಸಾಕು, ಅದೆಲ್ಲ ಫುಲ್ಲು ಒಣಗೋಗುತ್ತೆ. ಒಂದು ದಿನ ಮುಂಚಿತವಾಗಿ ಮಾಡಿಟ್ಕೊತೀನಿ. ನೋಡಿ, ಎಲ್ಲನೂ ಅದೇ ರೀತಿ ಮಾಡಿಟ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಾನು ಕುಕ್ಕಿಂಗ್ ವಿಡಿಯೋಸ್ ಮಾಡ್ತಾ ಇರೋದು ಸರಿ ಅಂದ್ಬಿಟ್ಟು ಹಬ್ಬ ಇರೋದ್ರಿಂದ ನಾನು ಗೆಜ್ಜೆ ಬತ್ತಿ, ಹೂ ಬತ್ತಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅದಕ್ಕೆ ಇದು ನಿಮಗೂ ಕೂಡ ಯೂಸ್ ಆಗುತ್ತೆ ಅಂದ್ಬಿಟ್ಟು ತೋರಿಸಿದ್ದೀನಿ. ಈ ಥರ ನಾನು ಮಾಡ್ಕೊತೀನಿ. ಇದು ಸರಿನಾ ತಪ್ಪಾ ನನಗಂತೂ ಗೊತ್ತಿಲ್ಲ. ನೋಡಿ, ಇಷ್ಟು ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಒಂದು ಕಾಲು ಭಾಗ ಅಷ್ಟೆತ್ತಿ ಶಿವರಾತ್ರಿಗೆ ಆಗುವಷ್ಟು ನಾನು ತುಪ್ಪದಲ್ಲಿ ನೆನೆ ಹಾಕ್ಕೊತೀನಿ. ಇದು ತುಪ್ಪನೂ ಅಷ್ಟೇ ನಾನೇ ಮನೇಲಿ ಮಾಡ್ಕೊಂಡಿದ್ದು ತುಪ್ಪ. ನೋಡಿ, ಇಷ್ಟು ತಗೊಂಡಿದ್ದೀನಿ. ನೆನೆ ನೆನೆ ಹಾಕ್ಕೊತೀನಿ ತುಪ್ಪದಲ್ಲಿ. ನಾನು ಸೋಮವಾರ ಮಾಡ್ಕೊಂಡಿದ್ದು. ನೋಡಿ, ಇಷ್ಟು ತುಪ್ಪ ಒಂದು ಅರ್ಧ ಲೀಟ್ರ್ ಹಾಲಿಂದ ಒಂದು ಹದಿನೈದು ದಿವಸದ ಕೆನೆಯಲ್ಲಿ ಇಷ್ಟು ತುಪ್ಪ ಆಗೈತೆ. ತುಪ್ಪದ ವಿಡಿಯೋ ಕೂಡ ಹಾಕಿದ್ದೀನಿ, ಬೆಣ್ಣೆ ವಿಡಿಯೋ ಕೂಡ ಹಾಕಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹೋಗಿ ನೋಡ್ಬೋದು. ನೋಡಿ, ತುಪ್ಪನ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ತುಪ್ಪದ ಬತ್ತಿ ಕೂಡ ರೆಡಿಯಾಗುತ್ತೆ. ನಿಮಗೆ ಅಕಸ್ಮಾತಾಗಿ ತುಪ್ಪದ ಬತ್ತಿ ಬೇಡ ಅಂತಂದರೆ ಹಾಗೆ ಕೂಡ ಎಣ್ಣೆಲಿ ಕೂಡ ಹಚ್ಚಿ ದೇವ್ರಿಗೆ ಅಂಟಿಸ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದು ನಿಂಬೆಹಣ್ಣು ದೀಪ ಅಂಟಿಸ್ತೀವಲ್ಲ ಅದಕ್ಕೂ ಕೂಡ ಆಗುತ್ತೆ. ಆಲ್ಮೋಸ್ಟ್ ನಿಮ್ಗೆ ಗೊತ್ತೇ ಇರುತ್ತೆ ಪೂ ನಿಂಬೆಹಣ್ಣು ದೀಪಕ್ಕೆ ಯಾವ ಬತ್ತಿ ಹಾಕೋದಂತ, ಅಂಟಿಸೋರ್ಗಾಗಿರೇ ಗೊತ್ತೇ ಇರುತ್ತೆ. ನೋಡಿ, ಈ ರೀತಿ ಒಂದು ಕ್ಯಾಪ್ ಕ್ಲೋಸ್ ಮಾಡಿ ನಾನು ಎತ್ತಿಟ್ಕೊತೀನಿ. ಒಂದು ಸ್ವಲ್ಪ ಹೊತ್ತು ನೆಂದರೂ ಸಾಕು, ನಾವು ಅಂಟಿಸ್ಬೋದು ಕೂಡ. ನಾನು ಒಂದು ದಿವಸ ಮೂರು ದಿವಸ ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ತುಪ್ಪದ ಬತ್ತಿ ಈ ಥರ ಇರುತ್ತೆ. ನೆಂದ ಮೇಲೆ ನೋಡಿ, ಒಂದು ಅರ್ಧ ನಾನು ಈ ಗೆಜ್ಜೆ ಬತ್ತಿದ್ನೆಲ್ಲ ರೆಡಿ ಮಾಡೋಕ್ಕಲ್ಲ ಅಷ್ಟರಲ್ಲಿ ಇಷ್ಟು ನೆಂದು ಇಷ್ಟು ಕ್ಲೀನಾಗಿ ಆಗೈತೆ. ಇದೇ ಥರ ನಾನು ಯಾವಾಗೂ ಮಾಡ್ಕೊತೀನಿ. ಗೆಜ್ಜೆ ಬತ್ತಿ, ಹೂ ಬತ್ತಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಿಮ್ಗೆ ಇದೇ ಥರ ವಿಡಿಯೋ ಬೇಕು ಅಂದರೆ Gnanavi aduge maneನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.